ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to Jet Set. ನಾನು ಹಾಗೆ ಸುಮ್ಮನೆ ಕಲಾಸಿಪಾಳ್ಯ ಕಡೆ ಹೋದರೆ ಅಲ್ಲಿ ತುಂಬ ಪುರಾತನವಾದಂಥ ಎರಡು ಜಾಗಗಳು ನೋಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಆದ್ದರಿಂದ ನಾನು Tippu Sultan ಸಮ್ಮರ್ ಪ್ಯಾಲೇಸ್ ಕಡೆ ಹೊರಟೆ. ಅಲ್ಲಿ ಹೋದರೆ ಆಫ್ಲೈನ್ ಟಿಕೆಟ್ ಇಲ್ಲ, ಆನ್ಲೈನ್ ಟಿಕೆಟೇ ಬೇಕು ಅಂತ ಹೇಳಿದ್ರು. ಸೊ ಕಡೆಗೆ ಆನ್ಲೈನ್ ಟಿಕೆಟ್ ಬುಕ್ ಮಾಡಿದೆ. ನೀವೇನಾದರೂ ಸಮ್ಮರ್ ಪ್ಯಾಲೇಸ್ ಕಡೆ ಬರೋ ಹಾಗಿದ್ರೆ ನೆನಪಿರಲಿ, ನಿಮಗೆ ಆನ್ಲೈನ್ ಟಿಕೆಟ್ ಬುಕ್ ಮಾಡಬೇಕಂದ್ರೆ ನಿಮಗೆ ಅಟ್ಲೀಸ್ಟ್ ನಿಮ್ಗೆ ಯಾವುದಾದ್ರೂ ಗೌರ್ಮೆಂಟ್ ID proof ಇರಲೇಬೇಕು. ಆವಾಗ ಮಾತ್ರ ನಿಮಗೆ ಟಿಕೆಟ್ ಬುಕ್ ಮಾಡಲಿಕ್ಕಾಗೋದು. ಇನ್ನು ಈ ಸಮ್ಮರ್ ಪ್ಯಾಲೇಸ್ ಬಗ್ಗೆ ಹೇಳೋದಾದರೆ, Bengaluru ಇನ ಹೃದಯ ಭಾಗದಲ್ಲಿರುವಂಥ ಚಾಮರಾಜಪೇಟೆ ಬಳಿ ಈ Tippu summer palace ನಿಮಗೆ ಕಾಣಸಿಗುತ್ತೆ. ಇದು 1791ರಲ್ಲಿ ಟಿಪ್ಪುವಿನ ಸಮಯದಲ್ಲಿ ಇದು ಕಟ್ಟಡ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತೆ. ಆದರೆ ಇದನ್ನು ಶುರು ಮಾಡಿದ್ದು ಅವರ ತಂದೆ ಹೈದರ್ ಅಲಿ. ಇನ್ನು ಈ ಕಟ್ಟಡದ ವಾಸ್ತುಶೈಲಿ ಮೈಸೂರಿನ ಅರಮನೆಯನ್ನು ಸ್ವಲ್ಪ ಹೋಲುತ್ತೆ. ಇದನ್ನು ಇಂಡೋ ಮತ್ತು ಇಸ್ಲಾಮಿಕ್ ಶೈಲಿಯಲ್ಲಿ ಸಹ ಕಟ್ಟಲಾಗಿದೆ. ಇದನ್ನು ಸಂಪೂರ್ಣವಾಗಿ ಟೀಗ್ ಮರಗಳಿಂದ ನಿರ್ಮಾಣ ಮಾಡಿದಂಥ ಒಂದು ಅರಮನೆಯಾಗಿದೆ. ಈ ಅರಮನೆಯು ಎರಡು ಅಂತಸ್ತುಗಳನ್ನು ಹೊಂದಿದ್ದು, ಈಗ ಸದ್ಯಕ್ಕೆ ಕೆಳಮಹಡಿಯಲ್ಲಿ ಒಂದು ಮ್ಯೂಸಿಯಂ ಓಪನ್ ಮಾಡಿದ್ದಾರೆ. ಅಲ್ಲಿ ನಿಮಗೆ ಟಿಪ್ಪುವಿನ ಜೀವನ ಚರಿತ್ರೆ, ಅವನು ಮಾಡಿದಂಥ ಸಾಧನೆಗಳು, ಯುದ್ಧಗಳು ಮತ್ತು ಅವನು ಉಪಯೋಗಿಸಿದಂಥ ಖಡ್ಗ ಇದರ ಬಗ್ಗೆ ಅಲ್ಲಿ ತೋರಿಸಲಾಗಿದೆ. ಹಾಗೆ ಅವನು ಕ್ಷಿಪಣಿ ಬಗ್ಗೆ, ಅವನು ನಿಮ್ಗೆ ಗೊತ್ತಿರಬೇಕು, ಕ್ಷಿಪಣಿ ಮೊದಲು ಶುರು ಮಾಡಿದ್ದೇ ಟಿಪ್ಪು. ಸೊ ಅದರ ಬಗ್ಗೆ ಸಹ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಬ್ದುಲ್ ಕಲಾಂ ಅವರು ಏನು ಹೇಳಿದ್ದಾರೆ ಟಿಪ್ಪುವಿನ ಬಗ್ಗೆ, ಅದ್ರ ಬಗ್ಗೆ ಸಹ ಅಲ್ಲಿ ಕೊಟ್ಟಿದ್ದಾರೆ. ಹಾಗೆ ಈ ಅರಮನೆಯ ವಾಸ್ತುಶೈಲಿ ಹೇಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ವಿವರಣೆಯಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಅರಮನೆಯ ಮುಂಭಾಗ ನಿಮಗೆ ಒಂದು ಪಿಲ್ಲರ್ ಕಾಣಿಸುತ್ತೆ, ಹಾಗೆ ಅರಮನೆಯ ಮಧ್ಯದಲ್ಲಿ ನಿಮಗೆ ಎರಡು ಪಿಲ್ಲರ್ ಕಾಣಿಸುತ್ತೆ, ಅಂದರೆ ಜೋಡಿ ಪಿಲ್ಲರ್ ನಿಮಗೆ ಕಾಣಿಸುತ್ತೆ. ಇಲ್ಲಿ ಮುಂದೆ ಇರುವಂಥ ಆ ದರ್ಬಾರ್ ಮೇಲಿಂದ ನೀವು ಮುಂದೆ ನೋಡಿದಾಗ ನಿಮಗೆ ಗಾರ್ಡನ್ ಕಾಣಿಸುತ್ತೆ.
ಸೊ ನಿಮಗೆ ಒಳಗಡೆ ಹೋದರೆ ನಿಮಗೆ ಸಂಪೂರ್ಣವಾಗಿ ಒಂದು ಸ್ವಾಭಾವಿಕವಾದಂಥ ಬಣ್ಣಗಳಿಂದ ಮಾಡಿದಂಥ ಒಂದು ಪೇಂಟಿಂಗ್ ಸಹ ನೀವು ನೋಡ್ಬೋದು. ಆದರೆ ಈಗ ಅದು ಸಂಪೂರ್ಣವಾಗಿ ಹಾಳಾಗೋಗಿದೆ, ಅದು ನ್ಯಾಚುರಲ್ ಪೇಂಟ್ ಅದೆಲ್ಲ. ಈ ಅರಮನೆ ಸುಮಾರು 6 ಕೋಣೆಗಳನ್ನು ಹೊಂದಿದೆ. ನಿಮಗೆ ದರ್ಬಾರ್ ಹಾಲ್ ಮುಂದ್ಗಡೆ ನಿಮಗೆ ಒಂದು ಗಾರ್ಡನ್ ಕಾಣಿಸಿದ್ರೆ, ಹಿಂದ್ಗಡೆ ನಿಮಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಕಾಣಿಸುತ್ತೆ. ಆ್ಯಕ್ಚುಲಿ ಅದನ್ನೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಬಿಡಲಿಲ್ಲ ಇಲ್ಲಿರುವಂಥ ಸೆಕ್ಯೂರಿಟಿ ಗಾರ್ಡ್ಸು, ಆದರೂ ನಿಮಗೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ. ಈ ಅರಮನೆಯನ್ನು Tippu Sultan ರಶನ್ ಎ ಜನ್ನತ್ ಅಂತ ಕರೀತಿದ್ನಂತೆ. ರಶನ್ ಎ ಜನ್ನತ್ ಅಂದರೆ ಸ್ವರ್ಗದ ನಿಲಯ ಅಂತ ಅರ್ಥ. ಮೈಸೂರು ಆಂಗ್ಲೋ ಯುದ್ಧ ನಡೆದ ನಂತರ ಟಿಪ್ಪು ಮರಣ ಹೊಂದಿದ ನಂತರ ಬ್ರಿಟಿಷರು ಇದನ್ನು ತಮ್ಮ ಕಚೇರಿ ಕಾರ್ಯಗಳಿಗಾಗಿ ಉಪಯೋಗ ಮಾಡ್ತಿದ್ರು. ನಿಮಗೆ ಫಸ್ಟ್ ಫ್ಲೋರಲ್ಲಿ ನಿಮಗೆ ಅಷ್ಟು ಲೈಟಿಂಗ್ ಇಲ್ಲ, ಸೊ ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸೋದಿಲ್ಲ. ಅರಮನೆಯ ಮುಂಭಾಗ ನಿಮಗೆ ಒಂದು ದೊಡ್ಡದಾದಂಥ ಭಾರತ ಧ್ವಜ ಸಹ ನೀವು ನೋಡ್ಬೋದು. ನೆನಪಿರಲಿ, ನಿಮಗೆ ಈ Tippu Sulthan ಪ್ಯಾಲೇಸ್ ಏನಿದೆ ಅಲ್ಲಿ ನಿಮಗೆ ಪಾರ್ಕಿಂಗ್ಗೆ ಕಷ್ಟ ಆಗುತ್ತೆ. ಸೊ ಆದ್ದರಿಂದ ನೀವೇನಾದರೂ ಪಾರ್ಕಿಂಗ್ ಮಾಡೋ ಹಾಗಿದ್ರೆ ಈ ಮೆಟ್ರೋ ಸ್ಟೇಷನ್ ಆಪೋಸಿಟ್ ಇದೆ, ಸೊ ನೀವು ಅಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಮತ್ತು ನಾನು ಅಲ್ಲಿಂದ ಮುಂದೆ ಹೋಗಿದ್ದು Bengaluru ಇನ ಕೋಟೆಗೆ. ಇದು Tippu Sulthan ಪ್ಯಾಲೇಸಿಂದ ಸುಮಾರು ಒಂದು 500 ಮೀಟರ್ ದೂರದಲ್ಲಿ ನಿಮಗೆ ಈ ಕೋಟೆ ಸಿಗುತ್ತೆ. ಈ ಕೋಟೆಯನ್ನು ಕಟ್ಟಿಸಿದ್ದು ನಮ್ಮ ನಾಡಪ್ರಭು Kempegowda ರು. ಕಲ್ಲು ಮಣ್ಣಿನಿಂದ ನಿರ್ಮಾಣ ಮಾಡಿದಂಥ ಈ ಕೋಟೆ ಅದೆಷ್ಟೋ ಇತಿಹಾಸಗಳನ್ನು ತನ್ನ ಒಡಲಲ್ಲಿ ಇಟ್ಕೊಂಡಿದೆ. ಹೇಗೆ ಅಂದರೆ 1537ರಲ್ಲಿ ನಾಡಪ್ರಭು Kempegowda ರು ಮಣ್ಣು ಮತ್ತು ಕಲ್ಲಿನಿಂದ ನಿರ್ಮಾಣ ಮಾಡಿ, ನಂತರ ಹೈದರಾಲಿ ತನ್ನ ಮಗ Tippu Sulthan ಇಬ್ಬರು ಸೇರಿ ಇದನ್ನು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣ ಮಾಡ್ತಾರೆ.
ಆದರೆ ಲಾರ್ಡ್ ಕಾರ್ನ್ವಾಲಿಸು ಮುಂದೆ ಈ ಕೋಟೆನ ವಶಪಡಿಸ್ಕೊತಾನೆ. ಕೋಟೆಯ ಒಳಗೆ ನಿಮಗೆ ಒಂದು ಗಣಪತಿ ದೇವಸ್ಥಾನ ಸಹ ನೋಡ್ಬೋದು. ಇದು ಸಂಪೂರ್ಣವಾಗಿ ಹಿಂದೂ ಮತ್ತು ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣ ಮಾಡಿದಂಥ ದೇವಸ್ಥಾನವಾಗಿದೆ. ಈ ಕೋಟೆ ಒಳಗೆ ನಿಮಗೆ ಸಂಪೂರ್ಣವಾಗಿ ಇಂಡೋ ಇಸ್ಲಾಮಿಕ್ ಶೈಲಿಯ ವಾಸ್ತುಶೈಲಿಯನ್ನು ನೀವು ನೋಡ್ಬೋದು. ಹಾಗೆ ಇಲ್ಲಿ ಎರಡು ದ್ವಾರಗಳನ್ನು ಸಹ ನೀವು ನೋಡ್ಬೋದು. ನಿಮಗೆ ಕೆಲವೊಂದು ಕಡೆ ಮುನೇಶ್ವರ ಅದರ ಒಂದು ಸ್ಟ್ಯಾಚು ನೋಡಿದ್ರೆ, ಇನ್ನೊಂದು ಕಡೆ ನಿಮಗೆ ಎರಡು ಆನೆಗಳು ಮತ್ತು ಈಶ್ವರ, ಶಿವಲಿಂಗ, ಹೀಗೆ ಅನೇಕ ದೇವರುಗಳು, ಹಿಂದೂ ದೇವರುಗಳನ್ನು ಕೆತ್ತಿದಂಥ ಜಾಗಗಳು ಸಹ ನೀವು ನೋಡ್ಬೋದು. ಕೋಟೆಯ ಬಳಿಯೇ ನಿಮಗೆ ಟಿಪ್ಪು ಮತ್ತು ಹೈದರಾಲಿ ತಮ್ಮ ಯುದ್ಧಕ್ಕಾಗಿ ಉಪಯೋಗಿಸಿದಂಥ ಯುದ್ಧೋಪಕರಣಗಳನ್ನು ಶೇಖರಣೆ ಮಾಡ್ತಿದ್ದಂಥ ಜಾಗ ಸಹ ನೀವು ನೋಡ್ಬೋದು ಅಲ್ಲಿ. ಇಲ್ಲಿ ಪ್ರವಾಸಿಗರಿಗೆ ಉಚಿತ ಪ್ರವೇಶವಿದೆ. ಇಲ್ಲಿ ಇವಾಗಲೂ ಸಹ ಎಷ್ಟೋ ಜನ ಬರ್ತಾರೆ. ಯಾರಾದರೂ ಮಾರ್ಕೆಟ್ ಕಡೆ ಅಥವಾ ಕಲಾಸಿಪಾಳ್ಯ ಕಡೆ ಈ ಕಡೆ ಏನಾದರೂ ಬಂದರೆ ಖಂಡಿತವಾಗಿ ಈ ಜಾಗವನ್ನು ಒಂದ್ಸರಿ ವಿಸಿಟ್ ಮಾಡಿ, ನಮ್ಮ Bengaluru ಇನ ಇತಿಹಾಸನ ನೀವು ನೋಡಿ. ಯಾವುದಾದ್ರೂ ದೊಡ್ಡ ರಥಗಳು ಅಥವಾ ಕುದುರೆ ಈ ರೀತಿ ಬಂದರೆ ದೊಡ್ಡ ಈ ದ್ವಾರಗಳನ್ನು ಓಪನ್ ಮಾಡಿದ್ರೆ ಪಕ್ಕದಲ್ಲಿ ಕಾಣಿಸ್ತಿರುವಂಥ ಜಾಗದಲ್ಲಿ ನಿಮಗೆ ನಾರ್ಮಲಾಗಿ ಯಾವುದಾದ್ರೂ ವ್ಯಕ್ತಿ ಹೋಗುವಂಥ ಜಾಗವಾಗಿದೆ. ಇಲ್ಲಿ ಒಳಗಡೆ ನಿಮಗೆ ಸಂಪೂರ್ಣವಾಗಿ ಒಂದು ಗಾರ್ಡನ್ ರೀತಿ ಮಾಡಿದ್ದಾರೆ. ಇನ್ನೂ ಕೆಲವೊಂದು ಜಾಗಗಳನ್ನು ಅವರು ಕ್ಲೋಸ್ ಮಾಡಿದ್ದಾರೆ, ಏನಕ್ಕಂತ ನನಗೂ ಗೊತ್ತಿಲ್ಲ. ಈಗಲೂ ಸಹ ಅಲ್ಲಿ ಕೆತ್ತಿರುವಂಥ ಆ ಕಲ್ಲುಗಳನ್ನು ಜೋಡಿಸಿದಂಥ ಜಾಗಗಳು, ಆ ಮಣ್ಣು ಇವಾಗಲೂ ಸಹ ಆಚೆ ಬರೋದಿಲ್ಲ. ಅಷ್ಟು ಗಟ್ಟಿಯಾಗಿ ಆ ಕಾಲದಲ್ಲಿ ಕಟ್ಟಿದ್ದಾರೆ ಅಂದರೆ ತುಂಬ ಆಶ್ಚರ್ಯ ಆಗುತ್ತೆ. ನೋಡಿ, ಈ ಗೋಡೆನ ನೀವು ನೋಡಿದ ತಕ್ಷಣ ಹೇಳ್ಬೋದು ಇದು ಹೈದರಾಲಿ ಮತ್ತು Tippu Sulthan ಕಾಲದಲ್ಲಿ ನಿರ್ಮಾಣವಾಗಿದ್ದು ಅಂತ. ಯಾಕಂದರೆ ಸಂಪೂರ್ಣವಾಗಿ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಆ ಗೋಡೆನ ನಿರ್ಮಾಣ ಮಾಡಿದ್ದಾರೆ.
ಸೊ ನೀವು ಯಾವಾಗಾದರೂ Bengaluru ಇನ ಈ ಕಲಾಸಿಪಾಳ್ಯ ಅಥವಾ ಚಾಮರಾಜಪೇಟೆ ಈ ಕಡೆ ಏನಾದರೂ ಬಂದರೆ ಖಂಡಿತವಾಗಿ ಈ ಎರಡು ಜಾಗಗಳನ್ನು ವಿಸಿಟ್ ಮಾಡಿ. ಯಾಕಂದರೆ ಇದು ನಮ್ಮ Bengaluru ಇನ ಒಂದು ಇತಿಹಾಸದ ಬಗ್ಗೆ ಹೇಳುವಂಥ ಒಂದು ಜಾಗವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತಷ್ಟು Travel ವಿಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.